ಮದುವೆ ಮಾಡೋಕ್ಕಾಗಲ್ಲ, ಮೊಮ್ಮಗನ್ ತಂದು ಸಾಯ್ಕೊಂಡವಳಿ ಲೌಡಿ. ಅದಕ್ಕೇನೆ ಹೇಳಿ ಕಳಿಸಿ, ನನ್ನ ಮಗಳು ಸ್ಯಾನಕ್ಕಿರೋದು ನೋಡಿ ಬೇಡದಾರ್ದಲೇ ಮೊಮ್ಮಗುಗೆ ಹೇಳಿ ಕಳಿಸವಳಿ. ಹೋಗಿ ಮದುವೆ ಆಗ್ಬಾರಪ್ಪ ಪಾಪ ಅಂತ ಹೇಳಿ. ಮದುವೆ ಮಾಡಕ್ಕೆ ಯೋಗ್ಯತೆ ಇಲ್ದವಳು ಯಾಕೆ ತಂದು ಮೊಮ್ಮಗನ್ ಸಾಕಬೇಕಾಗಿತ್ತು? ಯಾಕ ಬಂತು ಆ ನಾಯಿ ಬೊಗ್ಲಾಡಕ್ಕೆ. ಏನೇ ಸಣ್ಣಿಂಗಿ, ಮೊಮ್ಮಗುಗೆ ನನ್ನ ಮಗಳನ್ನ ಜೊತೆ ಮಾಡಿ ಕಳಿಸಿದೀಯ? ಕಳಿಸಿ ಕುಕ್ಕನ್ ಕಪಾಲಾಟ್ ನೋಡ್ದಂಗೆ ನೋಡ್ತೀಯ ಎದ್ದಾಗ ಬೈನಂಗೆ ನಾನು ಓಡಾಡೋದ? ಏ, ನಾನು ಯಾಕೆ ಜೊತೆ ಮಾಡ್ಕೊಳ್ಸಾನ? ಹೋಗು, ನನ್ಗೆ ಅದೇ ಗೊತ್ತಿಲ್ಲ. ಇಲ್ಲಿ ಹೇಳಕ್ ಬಂದವಳಿ, ನನ್ಗೇನು ಗೊತ್ತೇ? ಅವನು ಎಲ್ಲ ಟೂರ್ ಹೋಗ್ತೀನಿ ಫ್ರೆಂಡ್ ಜೊತೆಗೆ ಅಂತ ಹೇಳೋಗ್ಯಾವ್ನಿ. ಏ, ಗೊತ್ತು ಕಣೆ, ನೀನು ಜೊತೆ ಮಾಡಿ ಕಳಿಸಿದ್ಯಾ ನನ್ನ ಮಗಳನ್ನ ನೋಡಿ ಬೇರೆದಾರ್ದಲ್ಲೇನೆ ಸೆನಕೈದಾಳೆ, ಸೆನಕ್ ನೋಡ್ಕೊಂತಾಳೆ ಇವಳು ಅಂತ ಹೇಳಿ ಇಲ್ಲೇನೆ ಎದುರಿಗಿತ್ಕೊಂಡು ಜೊತೆ ಮಾಡಿ ಕಳಿಸಿದ್ಯಾ. ಅಲ್ಲೋಪರ್ ನನ್ನ ಮಗನ ಕರ್ಕೊಂಬಂದು ಎಲ್ಲಿ ಇಕ್ಕೊಂಡು ಎಲ್ಲಿದ್ದನ್ನ ಕರ್ಕೊಂಬಂದು ಮೊಮ್ಮಗನ್ನ ಇಲ್ಲಿ ಸೇರ್ಸಿಳು. ನೋಡ್ರಿ ಸೆನಕೈತೆ. ಖ್ಯಾತಿ ಇಲ್ಲ ಅಂತೇಳಿ ಖ್ಯಾತಿಗೆ ಬಂದಿದೀಯೇನಿ? ಹಾಂ, ನಿನ್ ಖ್ಯಾತಿ ಮಾರಿ ಜಯಮ್ಮ ಅಂತ ಹೆಸರುವಾಸಿ ಆಗಿದೆಯಾ ಇಡೀ ಊರಾಗೆ ನೀನು. ಹೋಗು. ಇಲ್ಲಿ ಬಿಲ್ಡಪ್ ಕೊಟ್ಕೊಂಡು ನನ್ಗೆ ಯಾಕೆ ನೀನು ಎದುರ್ಸಕ್ ಬಂದಿದೀಯ? ಹೋಗು, ನಿನ್ನ ಮಗಳು ಓಡೋಗಿರೋದಕ್ಕೆ ನಾನು ಯಾಕೆ ಇದು ಮಾಡೋಣ? ಅವಳು ಓಡೋಗಿರೋದಕ್ಕೆ ನನ್ನ ಮೇಲೆ ಜಗಳಕ್ಕೆ ಬಂದವಳಿ. ನನ್ನ ಮಗಳನ್ನ ನಾನು ಯೋಟ್ ಬೈವಾಗಿ ಇಟ್ಕೊಂಡಿದ್ದೆ. ನನ್ನ ಮಗಳಿಗೆ ಇಲ್ಲದ್ದೆಲ್ಲ ಹೇಳಿ ಮೊಮ್ಮಗನ ಜೊತೆ ಮಾಡಿ ಕಳಿಸ್ಬಿಟ್ಟಿದ್ಯಲ್ಲ ನೀನೆಂತ ಲೌಡಿನಿ. ತಡಿಯ, ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟು ವಾರ ಕೇಳಿಸ್ತೀನಿ. ನೋಡ್ತಾ ಇರು, ಕಂಪ್ಲೇಂಟ್ ಕೊಡ್ತೀನಿ. ಕೊಡೋಗ್ ಹೋಗು, ಕೊಡೋಗೆ ನಿನ್ನ ಮಗಳು ಹೋಗಿರೋದು, ಹೋಗು. ನಾನೇನು ಮಾಡೋಣ, ನನಗೆ ಅದೇ ಗೊತ್ತಿಲ್ಲ. ನೀನು ಬಂದು ಹೇಳ್ತಾ ಇರ್ಬೇಕಾರ್ಲೇನೆ ಗೊತ್ತಾಗಿದ್ದು ನನಗೆ ವಿಷಯ. ನನಗೇನು ಗೊತ್ತು? ನನ್ನ ಮೊಮ್ಮಗ ಎಲ್ಲ ಟೂರ್ ಹೋಗ್ತೀನಿ ಕಣಜ್ಜಿ ಅಂತ ಹೇಳೋಗ್ಯವನಿ. ನಾನು ಯಾಕೆ ಬಂದು ಕರ್ಕೊಂಡು ಹೋಗಪ್ಪ ಇವನ್ನ ಅಂತ ನಾವು ಯಾಕೆ ಹೇಳೋಣ? ನನಗೆ ಗೊತ್ತಿದ್ರೆ ಏ ಬೇಡವೇ ಬೇಡ, ಅವ್ರಮ್ಮ ಯಾಕೆ ಆತೇಳು ಒಳ್ಳೆಳಲ್ಲ ಅಂತ ಹೇಳಿ ನಾನು ಬೇಡ ಅಂತಿದ್ದೆ. ನನ್ನ ಮಗುಗೆ ಯಾರೂ ಸಿಗಲಿಲ್ಲ ಅಮ್ಮಂಗೆ ನಿನ್ನ ಮಗಳನ್ನ ಕರ್ಕೊಂಡು ಹೋಗ್ಯವನಿ. ನನಗೇನು ಗೊತ್ತು, ಹೋಗು. ಆಗಲಿ, ಯಾಕೆ ಜಯಮ್ಮ ಸಣ್ಣಿಂಗಮ್ಮ ಗುದ್ದಾಡ್ತೀರಾ? ನೋಡಿ ನಿಂಗಜ್ಜಿ, ಮೊಮ್ಮಗುಗೆ ನನ್ನ ಮಗಳನ್ನ ಜೊತೆ ಮಾಡಿ ಕಳಿಸ್ಬಿಟ್ಟಾಳೆ ಇವಳು, ನನಗೆ ಗೊತ್ತಾತು. ಇವ್ರ ಮೊಮ್ಮಗನೇ ಕರ್ಕೊಂಡು ಹೋಗಿರೋದು ಅಂತ. ಇವನೇ ಊರಾಗೆ ಇಲ್ಲ ಇವಾಗ. ಅವ್ರ ಮೊಮ್ಮಗನ್ನ ಕಳಿಸ್ಬಿಟ್ಟವಳಿ ನನ್ನ ಮಗಳ ಜೊತೆ ಜೊತೆ ಮಾಡಿ ಹೋಗು, ಆಗ ಬರೋಗು ಮದ್ವೆನಾ ಅಂತ ಹೇಳಿ ನೋಡ್ಕೊಂಡು ಬಿಡ್ದಾರ್ದಲೇ ಕಳಿಸ್ಬಿಟ್ಟವಳಿ. ನೋಡ ನಂಗೆ ಕೈಯ, ನನಗೆ ಅದೇ ಗೊತ್ತಿಲ್ಲ ಅಸ್ಲಿಗೆ. ನನ್ನ ಮೊಮ್ಮಗ ಎಲ್ಲ ನಾ ಟೂರ್ ಹೋಗ್ತೀನಿ ಕಣಜ್ಜಿ ಅಂತ ಹೇಳಿ ಹೇಳು ಹೋಗ್ಯವನಿ. ನಾವು ಯಾಕೆ ಕಳ್ಸೋಣ ಹೇಳು? ಅಲ್ಲ, ಮೊಮ್ಮಗನ ಜೊತೆಗೆ ಜೊತೆ ಮಾಡಿ ಕಳ್ಸಿದ್ಯಾ ಅಂತ ಹೇಳ್ತಾಳಲ್ಲ, ನನಗೆ ಏನೋ ಗೊತ್ತಿದ್ರೆ ಅವ್ನಿಗೆ ನಾಲ್ಕು ಬಿಟ್ಟೆ ಸುಮ್ಮನಿರ ಅಂತ ಅಪ್ಪನಂತ ಎಂಟತ್ತೀನಿ ಅಂತ ಹೇಳ್ತಿದ್ದೆ ನಾನು. ಏ ಜಯಮ್ಮ, ನಿನ್ನ ಮಗಳು ಒಳಗಿರಕ್ಕೆ ಸಣ್ಣಿಂಗಮ್ಮನ ಮೇಲೆ ಯಾಕೆ ಜಗಳ ಮಾಡ್ತೀಯ? ಸುಮ್ಕಿರು. ಅಲ್ಲ, ನಿನ್ನ ಮಗಳಿಗೆ ನೀನು ಭಯವಾಗಿ ಇಕ್ಕೋಬೇಕಾಯ್ತು, ಹೆಂಗ್ ಬೇಕಾ ಹಂಗೆ ಬೆಟ್ಟ ಎಲ್ಗ್ ಹೋಗಕ್ಕೆ? ಅಲ್ಲ, ಸಣ್ಣಿಂಗಮ್ಮನ ಮೊಮ್ಮಗನ ಜೊತೆಗೆ ಹೋಗ್ಯವನೆ ಅಂತ ನೀನು ಹೆಂಗೆ ಹೇಳ್ತೀಯ? ನನಗೆ ಗೊತ್ತು ನಿಂಗಜ್ಜಿ. ಇವಳೆ ಜೊತೆ ಮಾಡಿ ಕಳಿಸೋಳೆ ಅಂತ ಹೇಳಿ ನಾನು ಹೋಗಿ ಎಲ್ಲ ತಿಳ್ಕೊಂಬಂದೆ ಇನ್ನಿ. ನಾನು ದೇವ್ರಿಗೆ ಹೋಗಿದ್ದೆ, ದೇವ್ರು ಹೇಳೈತಿ, ನಿಮ್ಮ ಮನೆ ಎದುರಿಗಿರೋರು ಹಿಂಗೆ ಮಾಡ್ಯವ್ರೆ, ನಿನಗೆ ಅವರೇ ವಿರುದ್ಧವಾಗಿ ಆಗ್ಯವ್ರೆ ಅಂತ ಹೇಳಿ, ಹಿಂಗಾಗೈತೆ ಅಂತ ಹೇಳಿ ದೇವ್ರು ಹೇಳೈತೆ ನನಗೆ. ಯಾಕೆ ನಿಂಗಜ್ಜಿ, ಯಾತ ಜೀಕ ಹಿಂಗೆ ಹೇಳ್ತಾಳೆ? ಮೊಮ್ಮಗನ ಜೊತೆಗೆ ನನ್ನ ಮಗಳನ್ನ ಜೊತೆ ಮಾಡಿ ಕಳಿಸ್ಬಿಟ್ಟಾಳ್ ಕಣೆ ಲಸ್ಮಕ್ಕ ಈ ಸಣ್ಣಿಂಗಿ. ಅದಕ್ಕೇನೆ ಕರೆಕ್ಟಾಗಿ ತಿಳ್ಕೊಂಬಂದು ಮಾತಾಡ್ಬೇಕು ಅಂತ ಸುಮ್ಮನಿದ್ದೆ. ನನಗೆ ಗೊತ್ತಾತು ಎಲ್ಲ ವಿಷಯ. ಯಾವುದೇನು ಸಣ್ಣಿಂಗಕ್ಕ ಇನ್ನ ಮೊಮ್ಮಗನ ಜೊತೆ ನಿನ್ನ ಮಗಳು ಓಡಾಗಿರೋದು?
ಇವಾಗ ತೋರಿಸ್ಲಿಲ್ಲ ಎಲ್ಲ ಇದ್ದಾರೆ ನನ್ನ ಮಗಳೂ ಮೊಮ್ಮಗಂತ ಹೇಳಿ ಎಲ್ಲ ಇದ್ದಾರೆ ಅಂತ ಹೇಳಲಿಲ್ಲ ಅಂದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಹೋಗಿ. ಕರ್ಕೊಂಬರ್ತೀನಿ ನನ್ನ ಮಗಳನ್ನ ನಾಲ್ಕು ಬಿಟ್ಟು. ಅಲ್ಲ, ಇವಾಗ ಯಾಕೆ ನಾಲ್ಕು ಬಿಡ್ತೀಯ ಜಯಮ್ಮ? ಹಾಂ, ಮುಂಚೆಗೆನೆ ನಿನ್ನ ಮಗಳಿಗೆ ನಾಲ್ಕು ಏಟ್ ಬಿಟ್ಟು ಬುದ್ಧಿವಾದ ಹೇಳಿ ಇಕ್ಕೆಬೇಕಾಯ್ತು ನೀನು. ಹೆಂಗೆ ಬೇಕಂಗೆ ಎಲ್ಲಿ ಬೇಕು ಅಲ್ಲಿಗೆ ಹೋಗಕ್ಕೆ ಬಿಟ್ಟು ಇವಾಗ ಇವ್ರ ಮೇಲೆ ಜಗಳಕ್ಕೆ ಬಂದರೆ ನಿನ್ನ ಮಗಳನ್ನ ನೀನು ಬೈವಾಗಿ ಇಕ್ಕೆಬೇಕಾಗಿತ್ತು ಕಣೆ. ಇವಾಗ ಪಾಪ ನೋಡಮ್ಮ, ನೀನು ಸಣ್ಣ ಕೈನ ಮೇಲೆ ಜಗಳಕ್ಕೆ ಬಂದಿರೋದ. ಅವಕ್ಕ ಏನು ಗೊತ್ತವನು, ಇಲ್ಲೇ ಏನೋ ಕೆಲಸ ಮಾಡ್ಕೊಂಡು ಬಿಡುವ, ನಾನು ಒಬ್ಳ ಇದ್ನಿ ಅಂತ ಹೇಳಿ ಮೊಮ್ಮಗನ ಕರ್ಕೊಂಬಂದು ಇಕ್ಕೊಂಡೈತೆ. ಹ್ಞೂ, ಮೊಮ್ಮಗನ ಕರ್ಕೊಂಬಂದು ಮಗಳು ಮಗನ ಸಾಯ್ಕೊಂಡ್ರದಕ್ಕೆ ನೀನು ಅವನು ಕರ್ಕೊಂಡು ಹೋಗ್ಯವನೆ ಅಂತ ನೀನು ಹೆಂಗೆ ಹೇಳ್ತೀಯ? ಹ್ಞೂ, ಎಲ್ಲಿ ಏನು ಸುಳಿವಿಲ್ಲ, ನಿನ್ನ ಮಗಳು ಎಲ್ಲ ಇದ್ದಾಳೆ ಏನು ಅಂತ ಗೊತ್ತೇ ಇಲ್ಲ ಅಂತದ್ರಕ್ಕೆ ನೀನು ಹೆಂಗೆ ಹೇಳ್ತೀಯ? ಕಂಪ್ಲೇಂಟ್ ಕೊಡ್ತೀನಿ. ಹ್ಞೂ, ಕಂಪ್ಲೇಂಟ್ ಕೊಟ್ಟರೆ ಅವಾಗ ಎಲ್ಲ ವಿಷಯ ಗೊತ್ತಾಗುತ್ತೆ ಲಸ್ಮಕ್ಕ. ಅಲ್ಲ, ನನ್ನ ಮಗಳನ್ನ ನಾನು ಹೆಂಗೆ ಸಾಕಿದ್ದೆ. ಹೋಗಿ ಕೊಡಗೆ, ಇಲ್ಲೇನೆ ಎದುರ್ಸಕ್ಕೆ ಬಂದಿದ್ಯಾ? ಹ್ಞೂ, ಇವಾಗ ಯಾರ ಮೇಲೆ ಜಗಳ ಮಾಡೋಣ, ಯಾರ ಮೇಲೆ ಜಗಳ ಮಾಡೋಣ ಅಂತ ಅನ್ನಿಸ್ತೈತೆ ನಿನಗೆ. ಅದಕ್ಕೆ ನನ್ನ ಮೇಲೆ ಜಗಳಕ್ಕೆ ಬಂದಿದ್ಯಾ? ಹ್ಞೂ, ನನ್ನ ಮೊಮ್ಮಗ ನೋಡಿದೆ ಯಾರ ಜೊತೆಗಾನ ಹುಡುಗರ ಜೊತೆಗೆ ಟೂರ್ ಹೋಗ್ಯಾವನಿ. ಅದಕ್ಕೇನೆ ಏನೋ ಒಂದು ಹೇ ಮಾಡ್ಕೊಂಡು ಬಂದೋಳ್ ಕಣೆ ಲಸ್ಮಕ್ಕ. ಇವಳಿಗೆ ಇವಾಗ ಮಾತು ಬೇರೆ ವಾರಕ್ಕೆ ಹಾಕ್ಯವನಿ. ಊರಾಗೆಲ್ಲ ಹಂಗೆ ಅಂತಾರ, ಊರಾಗೆಲ್ಲ ಬಿಲ್ಡಪ್ ಬಿಟ್ಕೊಂಡು ಓಡಾಡ್ತಿದ್ಲು. ಇವಾಗ ಮಗಳು ಓಡೋಗ್ಯವಳೆ, ಮಗಳಿಗೆ ನಾವೇದು ಬುದ್ಧಿ ಕಲ್ಸಿಲ್ಲ ಅಂತ ಊರಾಗೆಲ್ಲ ಅಂತಾರೆ ಅಂತ ಹೇಳಿ ಇವಾಗ ನನ್ನ ಮೇಲೆ ಜಗಳಕ್ಕೆ ಬಂದವಳು ಕಣೆ. ಹ್ಞೂ, ಆ ಶಿಟ್ಟ ನನ್ನ ಮೇಲೆ ತೀರಿಸ್ಕೊಂಬಕ್ ಬಂದವಳು. ಸಣ್ಣಂಗಿ ಮೇಲೆ ಅಷ್ಟೇನಿ. ಹ್ಞೂ, ಎಳ್ಗೋಗಕ್ಕಾಗೋದು, ಬೇರೆಯವ್ರ ಮೇಲೆ ಯಾರ ಮೇಲೂ ಜಗಳಕ್ಕೆ ಹೋಗೋಕ್ಕಾಗಲ್ಲ. ಹ್ಞೂ, ನಾನು ಒಬ್ಳು ಇಲ್ಲಿ ಸಾದ್ರ ಸಿಕ್ಕೈನಲ್ಲ ಮೆತ್ತನಾಳಂತ ಬಂದವಳಿ, ದಿಮ್ಮನಾರ ಮೇಲೆ ಆದ್ರೂ ಹೋಗಲ್ಲ. ತಾ ಬಿಡತ್ತ ಸಣ್ಣ ಕೈ ಸುಮ್ಕಿರು ನೀನು. ಅಲ್ಲ, ನಿನ್ನ ಮಗ ನಿಮ್ಮ ಮೊಮ್ಮಗ ಎಲ್ಲಿ ಹೋಗ್ಯಾನೆ ಏನು ಅಂತ ನೀನು ತಿಳ್ಕೊಂಡು ಆಮೇಲೆ ಮಾತಾಡಿರಾತು ಸುಮ್ಮನಿರು. ಯಾಕ ಜಕ ನೀನು ಸುಮ್ಮನೆ ಕಾಣ್ದಿಲ್ಲದ ಮಾತಾಡಬಾರ್ದು. ಅಲ್ಲ, ಅವ್ನು ನೋಡಿ ಟೂರ್ ಅಯ್ಯವನಂತೆ, ನಿನ್ನ ಮಗಳು ನೋಡಿದ್ರೆ ಅತ್ತ ಹೋಗಿರಕ್ಕೆ ನಿನ್ನ ಮೊಮ್ಮಗನ ಕರ್ಕೊಂಡೆ ಹೋಗಿರೋದು ಅಂತ ಹೇಳಿ ನೀನು ಜಗಳಕ್ಕೆ ಬಂದರೆ, ಅಲ್ಲ, ನೀನು ನಿನ್ನ ಮಗಳನ್ನ ಸರಿಯಾಗಿ ಇಕ್ಕೋಬೇಕು ಅಂತ ಅವರು ಅಂತಾರೆ. ಏನು ಮಾಡೋಕ್ಕಾಗಲ್ಲ ಇವಾಗ. ಹ್ಞೂ, ಸುಮ್ಮನೆ ಯಾತು ತಿಳ್ಕೊಂಡಲೆ ಯಾಕೆ ಸುಮ್ಮನೆ ಗುದ್ದಾಡ್ತೀರಿ ನೀವು? ಕಾಣ್ದಿಲ್ಲುದ್ದ ಗುದ್ದಾಡಕ್ಕೆ ಹೋಗ್ಬಾರ್ದು ಕಣೆ ಜಯಮ್ಮ. ಹ್ಞೂ, ಅದು ನಿನ್ನ ಮಗಳನ್ನು ಅವರು ಬಂದಾಗ ಮಾತಾಡಮ, ಸುಮ್ಕಿರು. ಇದಾಗಿ ಅವರು ಬಿಟ್ಟವ್ರೆ ಯಾಕೆ ನೀನೇ ಸುಮ್ಮನೆ ಹೆಸರು ಕಟ್ತೀಯ? ಇಲ್ಲ, ನನಗೆ ಗೊತ್ತೈತೆ ಇವಳೇ ಜೊತೆ ಮಾಡಿ ಕಳ್ಸಿರೋದು. ಅದಕ್ಕೆ ಮತ್ತೆ ನನ್ನ ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಇಲ್ಲಿ ಬಾಗ್ಲ ಕುಕ್ಕೊಂಡು ನೋಡ್ತಾಳೆ ನನ್ನ. ಹ್ಞೂ, ಅದಕ್ಕೆ ನನ್ನ ಮಗ ವಾರ ಕಳ್ಸಿರೋದು ಕಿವ್ರಿ ಶಿರಿಗೆ ಆಗೈತಿ. ಊರಾಗೆಲ್ಲ ಹೇಳ್ಕೊಂಬಂದವಳೆ, ಮಗ ವಾರಕ್ಕೆ ಹಾಕ್ಯವನಿ ಮುನ್ನ ಮಗಳು ಓಡೋಗಿರೋದಕ್ಕೆ ಅಂತ ಹೇಳಿ ಊರೆಲ್ಲ ಹೇಳ್ಕೊಂಬಂದವಳೆ. ತೋ ಬಿಡ ಅತ್ತತ್ತ ಹೋಗ್ಲಿ. ಇವಾಗ ಅವ್ನು ನೋಡಿರೆಲ್ಲ ಟೂರ್ ಹೋಗ್ಯಾನೆ ಅಂತ ಹೇಳ್ತಾ ಇದ್ದ ಸಣ್ಣ ಹಿಂಗಕ್ಕಯ್ಯ. ನಿನ್ನ ಮಗಳನ್ನ ಕರ್ಕೊಂಡು ನೀನು ಅವನು ಹೋಗ್ಯಾನೆ ಅಂತ ಹೆಂಗೆ ಹೇಳ್ತೀಯ? ಸುಮ್ಮನಿರು. ಇವಳಿಗೆ ಲಸ್ಮಕ್ಕ ಅದು ಯಾರ ಮೇಲೆ ಸೆಟ್ ತಾಣಾಗ ಯಾರ ಮೇಲೆ ಹಾಕೋಣ ಅಂತ ಹೇಳಿ ನನ್ನ ಮೇಲೆ ಹಾಕ್ತಾ ಇದ್ದಾಳೆ ಅಷ್ಟೇ. ಇವ ಮಗ ಬೇರೆ ವಾರಕ್ಕೆ ಹಾಕ್ಯವನೆ, ಈಗೆಲ್ಲೋನು ಯಾರು ಬಿಡ್ಕಮಲ್ಲ, ಎಲ್ಲ ಊರಾಗೆಲ್ಲ ಉಗುಳ್ತಾರೆ. ಅದನ್ನ ನನ್ನ ಮೇಲೆ ತೋರ್ಸಕ್ಕೆ ಬಂದವಳು ದರ್ಪನ. ಹ್ಞೂ, ಇವಳು ಬೇರೆಯವ್ರ ಮೇಲೆಲ್ಲ ನಾನು ತೋರ್ಸಕ್ಕಾಗಲ್ಲ. ಹೋಗಿ ಮಗನ್ ಹೇಳೋಗಿ, ನಾನು ಯಾಕೆ ಕಳ್ಸೋಣ ನನ್ನ ಮಗಳನ್ನ ಅಂತ ಹೇಳಿ ಮಗಂತ ಜೋರು ಮಾಡಾಗಿ. ಹ್ಞೂ, ಮಗಂತ ಜೋರು ಮಾಡೋಕ್ಕಾಗಲ್ಲ ಇಲ್ಲ ಅಂತ ಬಂದವಳು. ಹೋಗಿ. ಹ್ಞೂ, ನಾನು ಯಾಕೆ ಕಳ್ಸೋಣ ನನ್ನ ಮೊಮ್ಮಗಳು, ನನ್ನ ಮೊಮ್ಮಗನೂ ನಿನ್ನ ಮಗಳನ್ನು ಜೊತೆ ಮಾಡಿ. ಹ್ಞೂ, ಏನಾನ ಮಾಡಿ ಖ್ಯಾತೆ ಮಾಡ್ಬೇಕಲ್ಲ. ಹ್ಞೂ, ಖ್ಯಾತೆಗೆ ಇದ್ದಾಳಲ್ಲ, ಖ್ಯಾತೆ ಮಾಡ್ಬೇಕಂತ ಗೊತ್ತಾಳೆ. ಸುಮ್ಮನಿರತ್ತ, ಗುದ್ದಾಡಬೇಡಿ, ಸುಮ್ಮನಿರ್ರಿ. ಹ್ಞೂ, ನೀವೇ ನಂಗೆ ಗುದ್ದಾಡ್ತೀರ ಅನ್ಬೇಡ ಹೇಳತ್ತ. ನನಗೆ ಗೊತ್ತಾತು, ಇವಳು ಯಾವ ಬಾಕ್ಲಾಗ ನಿಂತ್ಕೊಂಡು ಕಪಾಲಟ್ ನೋಡ್ದಂಗೆ ನೋಡ್ತಿದ್ಲ ನನ್ನ, ಆವಾಗಲೇ ಗೊತ್ತಾತು. ಹ್ಞೂ, ಇವಳು ಏನೋ ಮಾಡ್ಯಾಳ ಕಿತಾಪತಿನ ಅಂತ ಗೊತ್ತಾತ್ ನನಗೆ. ಯಾವಾಗ ನನ್ನೇ ನೋಡ್ತಿದ್ಲ, ನಾನು ಓಡಾಡೋದು, ನಮ್ಮಂತಾಗೆ ಜಗಳ ಮಾಡ್ಕೊಂಬೋದು ಎಲ್ಲ ನೋಡ್ತಿದ್ಲ. ಆವಾಗಲೇ ಗೊತ್ತಾತ್ ನನಗೆ, ಇವಳೇ ಏನೋ ಕಿತಾಪತಿ ಮಾಡಿರೋದು ನಮ್ಮ ಮನೆಯಾಗೆ ಅಂತ ಹೇಳಿ. ಯಾಕಂದ್ರೆ ನಾನು ಚೆನ್ನಾಗಿ ಇದ್ನಲ್ಲ, ಎಲ್ಲಾರ ತಗು ಮಾತಾಡಿಸ್ಕೊಂಡು ನಾನು ಎಲ್ಲಾರ ತಗು ಚೆನ್ನಾಗಿರೋದು ನೋಡಿನೇ ನಾನು ಸಹಿಸ್ಕೊಂಬಕ್ಕಾಗ್ದಿಲ್ಲ, ಹಿಂಗೆ ಮಾಡಿ. ಊರಾಗೆಲ್ಲ ನಾನು ಹಿಂಗೆ ಅಂಬ್ಲಿ ನೋಡು ಹೆಂಗೆ ಬಿಲ್ಡಪ್ ಕೊಡ್ತಿದ್ಲು ನೋಡಿ, ಇವಾಗ ಮಗಳೇನೆ ಹಿಂಗೆ ಮಾಡಿದ್ಲು ಅಂತ ಹೇಳಿ ಎಲ್ಲ ಹಂಗೆ ಅಂಬ್ಲಿ ಅಂತ ಹೇಳಿ ಹಿಂಗೆ ಮಾಡಿದಾಳೆ ಇವಳು. ನನಗೆ ಗೊತ್ತೈತಿ. ಓಹೋ, ಇವಳು ಸುಮಾರದಾಳಲ್ಲ, ಇವಳೆ ಅಂತಳಂತ ನನಗೆ ಗೊತ್ತು ಕಣೆ ಲಸ್ಮಕ್ಕ. ತೋ ಬಿಡ್ರತ್ತ, ಸುಮ್ಮನೆ ಸಣ್ಣ ಕೈ ನೀನ ಸುಮ್ಮನಿರು. ಜಯಮಕ್ಕ, ಹಂಗಿಲ್ಲದ್ ಮಾತಾಡಬಾರ್ದು ಕಣೆ. ಸುಮ್ಮನೆ ನೀನೊಂದು ಹೆಮಿಲಿ ಇವಾಗ ಇವನೇ ಕರ್ಕೊಂಡು ಹೋಗ್ಯವನಂತ ಹೆಂಗೆ ಹೇಳ್ತೀಯ? ಊರಾಗ ಯಾರು ಹಂಗಾರೆ ಗಂಡಸ್ರು ಇಲ್ವೇನಿ? ಸುಮ್ಮನಿರು, ನೀನು ಅದು ಯಾಕೆ ಹಂಗೆ ಹೇಳ್ತೀಯ? ಮತ್ತು ಇನ್ಯಾರು ಇಲ್ಲ ಕಣೆ ನನ್ನ ವೈರಿಗಳು. ನನ್ನ ವೈರಿಗಳು ಯಾರು ಇಲ್ಲ. ಎಲ್ಲನ ಈ ಊರಾಗೆ ಎಲ್ಲ ನನ್ನ ಇಷ್ಟಪಡೋರೇ ಇರೋದು ಹೊರ್ತುನು ನನ್ನ ವೈರಿಗಳು ಯಾರು ಇಲ್ಲ ಕಣೆ. ಇವಳೇ ನನ್ನ ವೈರಿ. ಇವಳೇ ಬಿಟ್ರೆ ಇನ್ಯಾರು ಇಲ್ಲ. ಇನ್ನಿದ್ದಾರೆಲ್ಲ ಎಂತ ಚೆನ್ನಾಗಿ ಮಾತಾಡಿಸ್ತಾರೆ ನನ್ನ, ಎಲ್ಲಾರು ನನಗೆ ಕೊಂಡಾಡ್ತಾರೆ ನನ್ನ. ಅಯ್ಯೋ, ಈಗ ನೀನು ಮಾತಾಡಿಸ್ತಿಲ್ದಾರು ಹೆಂಗ ತಲೆ ಕೆಡಿಸಿ ಆಮೇಲೆ ಸುಮ್ಮನೆ ಆಗ್ತಾರೆ. ಮಾತಾಡ್ಸರೇನೆ ಒಳೊಳಗೆ ನಿನಗೆ ಬತ್ತಿ ಇಕ್ಕೇವ್ರಿ. ಸುಮ್ಮನಿರು, ನೀನು ಹಂಗೆ ಅನ್ಕೋಬೇಡ, ಚೆನ್ನಾಗಿ ಮಾತಾಡಿಸ್ತಾರೆ ಅಂತೇಳಿ ನಿನ್ನ ಸುಮ್ಮನೆ ಮಾತಾಡಿಸಿ ಉಬ್ಬಿಸ್ತಾರೆ ಅಷ್ಟೇನೆ. ನಿನಗೆ ಹೆಂಗೆ ಕೆಟ್ಟದ್ದು ಮಾಡ್ತಾರೆ ಅಂತ ನಿನಗೆ ಗೊತ್ತಿಲ್ಲ. ಮಾತಾಡಿಸ್ತಿಲ್ದಾರು ಇನ್ನ ಏನೋ ತಲೆ ಕೆಡಿಸಿ ಆಮೇಲೆ ಸುಮ್ಮನೆ ಆಗ್ತಾರೆ. ಏ ಇಲ್ಲ ಕಣೆ, ನನ್ನೆಲ್ಲನ ಎಂತ ಸೆನಕ್ಕೆ ಮಾತಾಡಿಸ್ತಾರೆ. ಮಾತಾಡಿಸ್ತಿಲ್ದಾರೇನೆ ನನ್ನ ಮೇಲೆ ಹೊಟ್ಟೆ ಉರ್ಕೊಂತಿರೋದು. ಸುಮ್ಮನಿರತ್ತ, ಸುಮ್ಮನೆ ಏನಕ್ಕೆ ಮಾತಾಡ್ತೀಯತ್ತ? ಇವಾಗ ಇಲ್ಲಿ ನೋಡಿಲಿ, ನಾವಂತೂ ನಂಬಲ್ಲಮ್ಮ. ಸಣ್ಣ ಕಣ್ ಮೊಮ್ಮಗನ್ ಕರ್ಕೊಂಡು ಹೋಗಿ ನಿನ್ನ ಮಗಳು ಅಂತ ಹೇಳಿ ನಾನಂತೂ ನಂಬಲ್ಲಮ್ಮ. ನಿಗೆ ಗೊತ್ತು ಕಣೆ ಲಸ್ಮಕ್ಕ, ನಿನಗೆ ಗೊತ್ತಿಲ್ಲ, ಸುಮ್ಮನಿರು. ನನಗೆ ಗೊತ್ತಿರೋದಕ್ಕೆ ನಾನೆಲ್ಲ ತಿಳ್ಕೊಂಡು ಮಾತಾಡ್ತಾ ಇರೋದು. ನಾನು ಸುಮ್ಮ ಸುಮ್ಮನೆ ಮಾತಾಡ ಅಂತಾಳಲ್ಲ, ನಾನು ಎಲ್ಲ ತಿಳ್ಕೊಂಡೆ ಮಾತಾಡಕ್ಕೆ ಬಂದಿರೋದು. ಮಾತಾಡ್ತಾಯಿ ಗುದ್ದಾಡ್ತಾಯಿ, ಏನು ಒಳ್ಳೆ ಮತ್ತೆ ಹೇಳಿ ನಮ್ಮ ಮೇಲೆ ರೆಕ್ತೀಯ. ಸುಮ್ಮನಿರಿ ಲಸ್ಮಕ್ಕ, ನಡಿಯ ಸುಮ್ಮನೆ, ನಾನು ಹೋಗ್ತೀನಿ. ಅದು ಹೆಂಗ ನಮ್ಮ ಬೊಗ್ಲಾಡ್ಕೊಂಬೇಡ, ಖ್ಯಾತೆ ಮಾಡ್ಬೇಕಂತಲೇ ಬಂದೈತಿ ನನ್ನ ಮ್ಯಾಲೆ. ಎಲ್ಲರ ಮಗಳು ಸಿಟ್ಟಿವ ನನ್ನ ಮೇಲೆ ಹಾಕಕ್ಕಂತ ಬಂದೈತಿ. ಅವಳು ಖ್ಯಾತೆ ಅಳಂಬದು ಗೊತ್ತೈತಿ. ನಡಿ. ಅವಳ ಬಗ್ಗೆ ಏನು ತಲೆ ಕೆಡಿಸಬೇಡ. ನಡಿಯ ಸಣ್ಣಿಗಮ್ಮ, ನೀನೇನು ತಲೆ ಕೆಡಿಸ್ಕೊಂಡ್ ನಂಗೆ ಹೋಗ್ಬೇಕು. ಅವಳು ಸಿಟ್ಟಿನಾಗೆ ಯಾರ ಮೇಲೆ ಏನು ಮಾತಾಡೋ ನಮ್ಮಂಗೆ ಆಗುತ್ತೆ. ನಡಿ ಸುಮ್ಮನೆ. ನೋಡಿದ್ರಲ್ಲ ವೀಕ್ಷಕರು, ಜಯಮ್ಮನ ಮಗಳು ಸಣ್ಣಿಂಗಮ್ಮನ ಮಗಳು ಮೊಮ್ಮಗನ ಜೊತೆಗೆ ಓಡೋಗ್ಯಾಳೆ ಅಂತೇಳಿ ಜಯಮ್ಮ ಸಣ್ಣಿಂಗಮ್ಮನ ಮೇಲೆ ಜಗಳ ಮಾಡ್ತಾ ಐತಿ. ಅದೇನು ನಿಜನೋ ಸುಳ್ಳು ಏನು ಗೊತ್ತಿಲ್ಲ. ಇವಳೇ ಮಾತಾಡ್ಸಲ್ಲ, ಇವಳೇ ಇವ್ರ ಮೊಮ್ಮಗ ಮಗಳು ಮಗನ್ನ ಕರ್ಕೊಂಬಂದಿಲ್ಲ ಇಕ್ಕೊಂಡಿತ್ತು. ಅದಕ್ಕೆ ಅವ್ರ ಮೊಮ್ಮಗನ ಕರ್ಕೊಂಡು ಹೋಗೈತೆ, ಕಳಿಸಿದ್ಯಾ ನಿನ್ನ ಜೊತೆ ಮಾಡಿ ಅಂತ ಹೇಳಿ ಸಣ್ಣಿಂಗಮ್ಮನ ಮೇಲೆ ಜಯಮ್ಮ ಗಲಾಟೆ ಮಾಡ್ತಾ ಇದ್ದಾಳೆ. ಅದು ಯಾರೋ ಏನೋ ಸುಮ್ಮನೆ ತಿಳ್ಕೊಂಬೆ ಮಾತಾಡಬಾರ್ದು. ಇವಳು ಇವಾಗ ಸಿಟ್ಟು ಯಾರ ಮೇಲೆ ಹಾಕ ನಮ್ಮಂಗೆ ನಮ್ಮ ಜಯಮ್ಗೆ. ಓಕೆ ವೀಕ್ಷಕರು, ಇನ್ನೇನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.